ಸರ್, ಈಗ ಶಾಮನೂರು ಶಿವಶಂಕರಪ್ಪ ಅವರು ಒಂದು ಹೇಳ್ತಾರೆ, ಜಾತಿ ಜನಗಣತಿ ಪ್ರಕರಣ ನಮ್ಮನ್ನ ಒಕ್ಕಲಿಗ ಲಿಂಗಾಯತರ ಎದುರು ಹಾಕೊಂಡ್ರೆ ರಾಜ್ಯಭಾರ ನಡೆಸೋದು ಕಷ್ಟ ಅಂತ ಹೇಳಿ.
ನೋಡಿ, ಮತ್ತೊಮ್ಮೆ ನಾನು ಪುನರುಚ್ಚರಿಸ್ತಾ ಇದ್ದೀನಿ, ಈ ಸಮೀಕ್ಷೆ ಏನಿದೆ ಅದು ಜಾತಿ ಗಣತಿ ಅಲ್ಲ. ಪದೇ ಪದೇ ಹೇಳ್ತಾ ಇದ್ದೀನಿ, ದಯವಿಟ್ಟು ಇದಕ್ಕೆ ಸೆನ್ಸಸ್ಸಿಗೆ ಕನ್ಫ್ಯೂಸ್ ಮಾಡ್ಕೊಳೋದು ಬೇಡ ಸಾರ್ವಜನಿಕರಲ್ಲಿ. ಸಮೀಕ್ಷೆ ಹಿಂದುಳಿದ ವರ್ಗದಲ್ಲಿ ಇರುವಂತ ಶೈಕ್ಷಣಿಕ, ಆರ್ಥಿಕ ಹಾಗೂ ಸಾಮಾಜಿಕ ಸ್ಥಿತಿಗತಿಗಳನ್ನ ಎತ್ತಿಡುವಂತ ಕೆಲಸ ಮಾಡಬೇಕಾಗಿರುವಂತ ಸಮೀಕ್ಷೆ ಇದೆ ಅಷ್ಟೇ. ಅದು ವೈಜ್ಞಾನಿಕವಾಗಿ ಆಗಿದೆಯೋ ಅವೈಜ್ಞಾನಿಕವಾಗಿ ಆಗಿದೆಯೋ ಅದನ್ನ ಪರಿಷ್ಕರಣೆ ನಾಳೆ ಕ್ಯಾಬಿನೆಟ್ನಲ್ಲಿ ಆಗುತ್ತೆ. ಯಾಕಷ್ಟು ಅವಸರ ಪಡ್ತಾ ಇದ್ದಾರೆ ಎಲ್ಲರೂ? ನಾವು ಜಾಸ್ತಿ ನೀವು ಜಾಸ್ತಿ ಅನ್ನೋದು ಪ್ರಶ್ನೆ ಅಲ್ಲ ಇದು. ಇದು ನಮ್ಮ ರಾಜ್ಯದಲ್ಲಿ ಹಿಂದುಳಿದ ವರ್ಗದವರು ಯಾವ ಸ್ಥಿತಿಗತಿಗಳಲ್ಲಿದ್ದಾರೆ ಅಂತ ಒಂದು ನೋಡುವ ಸಮೀಕ್ಷೆ ಅಷ್ಟೆ. ವಿರೋಧ ಅದರಲ್ಲಿ ಏನಿದೆ ಅಂತ ಸಂಪೂರ್ಣ ಮಾಹಿತಿ ಇದ ಮೇಲೆ ವಿರೋಧ ಮಾಡ್ಲಿ. ಒಂದು ಯಾವುದೋ ಒಂದು ಸಮೀಕ್ಷೆ ಬಂದ ತಕ್ಷಣ ಅದು ಕಲ್ಲಲ್ಲಿ ಕೆತ್ತದಂಗೆ ಆಗೋದಿಲ್ಲ ಅಲ್ಲ. ಅವ್ರು ಕೊಟ್ಟಿರೋ 10 ಶಿಫಾರಸು ನಾವು ತಗೋಬೇಕಂತ ಏನಿದೆ, 10 ರಿಜೆಕ್ಟ್ ಮಾಡ್ಬೋದು. ಸಮೀಕ್ಷೆನೂ ಅದರಲ್ಲಿ ಉತ್ತಮವಾದಂತ ಶಿಫಾರಸುಗಳಿದ್ರೆ ಅದನ್ನೂ ಅಳವಡಿಸ್ಕೋಬಹುದು. ಯಾಕಷ್ಟ ಆತಂಕ ಅಥವಾ ಆತುರದಲ್ಲಿದ್ದಾರೆ ಎಲ್ಲರೂ? ನೋಡಿ, ಅದು ಏನೇ ಇದ್ರು ಯಾವುದೇ ಸಮುದಾಯಗಳಿಗೆ ಅನ್ಯಾಯ ಆದಂಗೆ ಅನಿಸಿದ್ರೆ ಅದನ್ನ ಲೋಪಗಳನ್ನ ತಿದ್ದುಪಡಿ ಮಾಡುವಂತ ಕೆಲಸ ಮಾಡೋಣ.
ಲಿಂಗಾಯತರು ಮತ್ತು ಒಕ್ಕಲಿಗರು ಎದುರಾಕೊಂಡು ರಾಜ್ಯಭಾರ ಮಾಡೋದು ಅಷ್ಟು ಸುಲಭ ಅಲ್ಲ.
ನೋಡಿ, ಯಾರು ಇದು ಯಾರ ಪ್ರತಿಷ್ಠೆ ಪ್ರಶ್ನೆ ಅಲ್ವೇ ಅಲ್ಲ ಸರ್. ಇದು ಯಾರು ದಲಿತರಿಗೆ ಎದುರು ಹಾಕೋಣ ಪ್ರಶ್ನೆ ಅಲ್ಲ, ಅಲ್ಪಸಂಖ್ಯಾತರಿಗೆ ಎದುರು ಹಾಕೋಣ ಪ್ರಶ್ನೆ ಅಲ್ಲ, ಹಿಂದುಳಿದ ವರ್ಗದವರಿಗೆ ಅಥವಾ ಲಿಂಗಾಯತರಿಗೆ ಒಕ್ಕಲಿಗರಿಗೆ ಎದುರು ಹಾಕೋಣ ಪ್ರಶ್ನೆ ಇಲ್ಲ. ಈಗ ಒಂದು ನೀತಿ ಮಾಡ್ಬೇಕಾದ್ರೆ ಅದಕ್ಕೆ ದತ್ತಾಂಶ ಬೇಕಲ್ವಾ? ಆ ದತ್ತಾಂಶ ಹೆಂಗ್ ಪಡಿಬೇಕು? ಸಮೀಕ್ಷೆ ಮುಖಾಂತರನೇ ಪಡಿಬೇಕು, ಸೆನ್ಸಸ್ ಮುಖಾಂತರ ಪಡಿಬೇಕು. ಸೊ ನಾವು ದತ್ತಾಂಶ ಪಡೆಯೋದು ತಪ್ಪಂದ್ರೆ ನಾವು ಆಡಳಿತ ಹೆಂಗ್ ಕೊಡಕ್ ಸಾಧ್ಯ ಆಗುತ್ತೆ? Thank you. See, whenever Prime Minister Modi is in trouble, whenever there is, where people start questioning about price rise, whenever there is economic crisis, whenever there is huge job loss, whenever there is failure of foreign policy, whenever there is huge number of population questioning the BJP government,
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.